Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಒಳ್ಳೆಯ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ನರ್ತನ ಶಾಲಾ ಚಿತ್ರದಲ್ಲಿ N.T Ramarao, shavitri ಅವರು ನಟಿಸಿರುವಂತಹ ಚಲನಚಿತ್ರ ಜನನೀ ಶಿವಕಾಮಿನಿ ಜಯಶುಭ ಕಾರಿಣಿ ಅಂತ ಸಾಂಗ್ ಬಂದು ಬನ್ನಿ ಕೇಳೋಣ. ಅಮ್ಮ ಅಮ್ಮ ಜನನೀ ಶಿವಕಾಮಿನಿ ಜಯ ಶುಭ ಕಾರಿಣಿ ವಿಜಯ ರೂಪಿಣಿ ಜನನೀ ಶಿವಕಾಮಿನಿ ಜಯ ಶುಭ ಕಾಮಿನಿ ವಿಜಯ ರೂಪಿಣಿ ಜನನೀ ಶಿವಕಾಮಿನಿ. ಅಮ್ಮವು ನೀವೇ అఖిల జగాలకు అమ్మలుగన్న అమ్మవు నీవే, అమ్మవు నీవే అఖిల జగాలకు అమ్మలుగన్న అమ్మవు నీవే. నీ చరణములే నమ్మితి నమ్మ, నీ చరణములే నమ్మితి నమ్మ, శరణము కోరితి అమ్మ భవానీ ಜನನೀ ಶಿವಕಾಮಿನಿ ಜಯ ಶುಭ ಕಾರಿಣಿ ವಿಜಯ ರೂಪಿಣಿ ಜನನೀ ಶಿವಕಾಮಿನಿ. ನೀ దరినున్న తొలగు భయాలు, నీ దయలున్న కలుగు జయాలు, నీ దరినున్న తొలగు భయాలు, నీ దయలున్న కలుగు జయాలు, నిరతము మాకు నీడగ నిలచి, నిరతము మాకు నీడగ నిలచి, జయము నీయవే అమ్మా, జయము ಅಮ್ಮ ಭವಾನಿ ಜನನೀ ಶಿವಕಾಮಿನಿ ಜಯಶುಭ ಕಾರಿಣಿ ವಿಜಯ ರೂಪಿಣಿ ಜನನೀ ಶಿವಕಾಮಿನಿ. ಫ್ರೆಂಡ್ಸ್, ತುಂಬ ತುಂಬ ಒಳ್ಳೆಯ ಸಾಂಗು ಫ್ರೆಂಡ್ಸ್. ಇವತ್ತು ನನಗೆ ಗಂಟಲು ಒಂದು ಸ್ವಲ್ಪ ಒಣಗ್ಕೊಂಡಂಗಿದೆ. ಯಾಕಂತಂದರೆ ನಮ್ಮ ತಾಯಿ ಮನೆಯಲ್ಲಿ ನಮ್ಮ ಅಣ್ಣನಿಗೆ ತುಂಬಾ ಹುಷಾರಿಲ್ಲ. ಅವರನ್ನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅಲ್ಲಿಗೆ ಹೋಗಿದ್ದೆ. ಎರಡು ದಿನ ನೈಟ್ ನಿದ್ದೆ ಇಲ್ಲ. ಅದರಿಂದ ನನಗೆ ತುಂಬ ಗಂಟಲು ಒಣಗ್ಕೊಂಡ್ಬಿಟ್ಟಿದೆ. ಅವರಿಗೆ ಹಾರ್ಟ್ ಬೀಟ್ ಹೆಚ್ಚು ಕಡಿಮೆ ಇದೆ. ಅದರಿಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋದು. ಅಲ್ಲಿಗೂ ನಾನು ನನ್ನ ಕೆಲಸ ನಾನು ಸರಿಯಾಗಿ ಕರ್ತವ್ಯ ನಿರ್ವಹಣೆ ಸರಿಯಾಗಿ ಮಾಡಬೇಕು ಅಂತ ನಾನು ಅಲ್ಲಿಗೂ ನಾನು ಈ ಸಾಂಗನ್ನು ಒಂದು ಮೂಲೆ ಕೂತ್ಕೊಂಡು ಸಾಂಗನ್ನು ನಾನು ಹಾಡಿ ನಿಮ್ಮೆಲ್ಲರಿಗೂ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಕ್ಷಮಿಸಿ. ಎಲ್ಲರೂ ನೋಡಿ ಈ ಸಾಂಗನ್ನು ತುಂಬ ಇಷ್ಟಪಡ್ತೀರಾ, ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ನನಗೆ ಈಗ ಶೇರ್ ಮಾಡುವಂತಹ ಮೂಡ್ ಕೂಡ ನನಗಿಲ್ಲ, ಹಾಡುವಂಥ ಮೂಡ್ ಕೂಡ ಇಲ್ಲ. ಆದರೆ ಕರ್ತವ್ಯ ನಿರ್ವಹಣೆ ಅನ್ನೋದು ಮುಖ್ಯ ಅಲ್ವಾ ಫ್ರೆಂಡ್ಸ್. ಯಾವುದಾದ್ರೂ ಒಂದು ಕೆಲಸ ಹಿಡ್ಕೊಂಡ್ರೆ ಆ ಕೆಲಸನ ನಾವು ನಿರ್ವಹಿಸಬೇಕು ಅಂತ ಅನ್ನೋದೇ ಒಂದು ಜವಾಬ್ದಾರಿತನ ಅಂತ ನಾನು ನಂಬಿದ್ದೀನಿ. ಅದರಿಂದ ನಾನು ಈ ಸಾಂಗನ್ನು ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಈ ಸಾಂಗನ್ನು ನೋಡಿ, ಹೊಸ್ದಾಗಿ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನರ್ತನ ಶಾಲಾ ಚಿತ್ರದಲ್ಲಿ N.T Ramarao ಅವರು ನಟಿಸಿರುವಂತಹ ಈ ಚಿತ್ರ, ಸಾವಿತ್ರಿ ಅವರು ಕೂಡ ತುಂಬ ಅದ್ಭುತವಾಗಿ ನಟಿಸುವಂತಹ ಚಿತ್ರ, ತುಂಬ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. N.T Ramarao ಕೂಡ ತುಂಬ ಅದ್ಭುತವಾಗಿ ನಟಿಸಿದ್ದಾರೆ ಫ್ರೆಂಡ್ಸ್. ತುಂಬಾ ಅಂತಂದರೆ ಅಷ್ಟು, ಯಾಕಂದರೆ ಅವರಿಬ್ಬರು ಸೀನಿಯಾರಿಟಿ ತುಂಬಾ, ಅವರು ಮಾಡಿರುವಂತಹ ಚಿತ್ರಗಳಂತ ನೋಡಿದರೆ ನಿಜವಾಗ್ಲೂ ಅಷ್ಟು ಅದ್ಭುತವಾದಂತಹ ಮೂವೀಸ್ ಫ್ರೆಂಡ್ಸ್ ತುಂಬಾ ಇದ್ದಾವೆ. ಆದರೆ ನನಗೆ ಈ ಸಾಂಗು, ಈ ಮೂವಿ ತುಂಬಾ ಇಷ್ಟ ಆಯಿತು. ನಾನು ಊರಿಂದ ನಾನು ಊರಿಂದ ಬರುವಾಗ, ಊರಿಗೆ ಹೋಗುವಾಗ ನಾನು ಈ ಮಾಡಿರುವಂತಹ ಶೂಟ್ ಮಾಡಿರುವಂತಹ ಸೀನ್ಸು ಇದರಲ್ಲಿ ಬರ್ತಾ ಇರೋದು. ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೆ ಕೋಲಾರಿಗೆ, ಆವಾಗ ಇದು ಸೈಡಲ್ಲಿ ಬಸ್ಸಲ್ಲಿ ಹೋಗುವಾಗ ನಾನು ಸೀನ್ಸನ್ನು ನಾನು ಆಟೋದಲ್ಲಿ ಹೋಗುವಾಗ ನಾನು ಈ ಸೀನ್ಸನ್ನು ಮಾಡಿದ್ದೀನಿ. ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಕ್ಷಮಿಸಿ ದಯವಿಟ್ಟು ಎಲ್ಲರೂ ಕೂಡ.
ಯಾಕಂತಂದರೆ ನನ್ನ ಕರ್ತವ್ಯವನ್ನು ನಾನು ಪಾಲನೆ ಮಾಡಬೇಕು. ಬೇರೆ ಸೀನ್ಸ್ ಮಾಡೋಕ್ಕೂ ನನಗೆ ಟೈಮ್ ಇರಲಿಲ್ಲ. ಅದರಿಂದಾಗಿ ಒಂದು ಎರಡು ಮೂರು ಸೀನ್ಸ್ ಬಂದು ನಾನು ಸ್ವಲ್ಪ ಸ್ವಲ್ಪ ಇದ್ದಿದ್ದನ್ನು ಎಲ್ಲ ಜಾಯಿಂಟ್ ಮಾಡಿ ನಾನು ಶೇರ್ ಮಾಡ್ತಾಯಿದ್ದೀನಿ ಈ ಸೀನ್ಸನ್ನು. ಹಾಡಿಗೆ ಅನುಕೂಲ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. N.T Ramarao ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಸಾವಿತ್ರಿ ಅವ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮ್ಮ ಚಾನಲನ್ನೇ ನೋಡಿ ಪ್ರತಿಯೊಬ್ಬರಿಗೂ ಕೂಡ, ನೋಡದೇ ಇರೋರು ಕೂಡ, ನೋಡಿರೋ ಕೂಡ, ಎಲ್ಲರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ ಫ್ರೆಂಡ್ಸ್. ನನಗೆ ಗಂಟಲು ಒಂದು ರೀತಿ ಗೊರ ಗೊರ ಅಂತ ಸೌಂಡ್ ಬರ್ತಾ ಇರ್ಬೋದು, ಆದರೆ ಸ್ವರ ಬರ್ತಾ ಇರಲಿಲ್ಲ. ಅಲ್ಲಿಗೂ ನಾನು ಹಾಡಿದ್ದೀನಿ. ಯಾಕಂದರೆ ನನಗೆ ತುಂಬಾ ಬೇಜಾರಾಯಿತು ನಮ್ಮ ಅಣ್ಣನಿಗೆ ಆ ಥರ ಆಗಿರೋದ್ರಿಂದ. ತುಂಬ ಇಂಪಾರ್ಟೆಂಟ್ ಅವರು ನನಗೆ ಅಂತ ತಂದೆ ಥರ ಫ್ರೆಂಡ್ಸ್. ಮೊನ್ನೆ ತಾರೆ ಬಂದು ನನಗೆ ಸೀರೆ ಬ್ಲೌಸ್ ಎಲ್ಲ ಕೊಟ್ಟು ಹೋದರು ಗಣೇಶ ಹಬ್ಬಕ್ಕೆ ಮುಂಚೆ. ಈಗ ಹಾರ್ಟು ಆ ಥರ ಆಗಿದೆ ಅಂತಂದರೆ, ಹಾರ್ಟ್ ಬೀಟು ಹೆಚ್ಚು ಕಡಿಮೆ ಆಗಿದೆ ಅಂತಂದರೆ ನಿಜವಾಗ್ಲೂ ಅಷ್ಟು ಚೆನ್ನಾಗಿದ್ದವರಿಗೆ ನನಗೆ ತುಂಬಾ ಬೇಜಾರಾಗ್ತಾಯಿದೆ. ಆದ್ದರಿಂದ ನಾನು ಒಳ್ಳೆಯ ಸಾಂಗ್ಸನ್ನು ಶೇರ್ ಮಾಡಲಿಕ್ಕೂ ನನಗೂ ಇಷ್ಟ ಆದರೆ ಕೂಡ ನಾನು ಒಂದು ಸಾಂಗನ್ನು ಹಾಡಿ ನಿಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳಿ ಸಂತೋಷ ಪಡಿ ಫ್ರೆಂಡ್ಸ್. ನಿಜವಾಗ್ಲೂ ಮನುಷ್ಯ ಅಂತ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ಫ್ರೆಂಡ್ಸ್. ಹೆಲ್ತನ್ನು ದಯವಿಟ್ಟು ಪ್ರತಿಯೊಬ್ಬರು ಚೆನ್ನಾಗಿ ಕೇರ್ ಮಾಡ್ಕೊಳ್ಳಿ. ಹೆಲ್ತ್ ಕೇರ್ ಅನ್ನೋದು ತುಂಬಾ ಮುಖ್ಯ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಕೂಡ. ಹೆಲ್ತ್ ಕೇರು ಅನ್ನೋದು ಎಲ್ಲರೂ ಇನ್ಸೂರೆನ್ಸ್ ಅಂತ ಬರುತ್ತೆ ನೋಡಿ. ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಕಟ್ಟಬೇಕು, ವಯಸ್ಸು ಕಡಿಮೆ ಆದವ್ರಿಗೆ ಸ್ವಲ್ಪ ಕಡಿಮೆ ಕಟ್ಬೋದು. ಆ ಥರ ಇನ್ಸೂರೆನ್ಸ್ ಎಲ್ಲ ಇರುತ್ತೆ, ಎಲ್ಲರೂ ಮಾಡ್ಕೊಳ್ಳಿ. ಈಗ ನಮ್ಮ ಅಣ್ಣನಿಗೆ ಐದೂವರೆ ಲಕ್ಷ ಕೇಳ್ತಾ ಇದ್ದಾರೆ. ಆರು ಲಕ್ಷ ಹೇಳಿದರು, ಒಂದು ಐವತ್ತು ಸಾವಿರ ಕಡಿಮೆ ಮಾಡಿಸ್ತೀವಿ ಅಂತ ಡಾಕ್ಟ್ರು ಹೇಳಿ ಐದೂವರೆ ಲಕ್ಷಕ್ಕೆ ಹೇಳಿದರು. ಈಗ ಆ ದುಡ್ಡನ್ನು ಹೊಂಚಿ ಅವರು ಹಾರ್ಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಅದಕ್ಕೂ ಒಂದು ಸ್ವಲ್ಪ ಫೀಲಿಂಗ್ ಇದೆ ಎಲ್ಲರಿಗೂ. ಅದೆಲ್ಲ ನಾನು ನೋಡಿ ನನಗೂ ಒಂದು ರೀತಿ ಫೀಲಿಂಗೇ ಫ್ರೆಂಡ್ಸ್. ಪ್ರತಿಯೊಬ್ಬರಿಗೂ ಹಣದ ಅಭಾವ ಅಂತಂದರೆ ಪ್ರತಿಯೊಬ್ಬರಿಗೂ ಸ್ವಲ್ಪ ಕಷ್ಟನೇ ಅಲ್ವಾ ಫ್ರೆಂಡ್ಸ್. ಅದರಿಂದಾಗಿ ನಾನು ಕಷ್ಟದಲ್ಲೂ ಕೂಡ ನನ್ನ ಕರ್ತವ್ಯ ನಿರ್ವಹಣೆ ಮಾಡಿದ್ದೀನಿ. Thank you, thank you very much. ಪ್ರತಿಯೊಬ್ಬರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಫ್ರೆಂಡ್ಸ್, ಆಟೋದಲ್ಲಿ ನೋಡಿ ಹೋಗ್ತಾ ಇರೋದನ್ನು ಇದೆ. ಆಟೋದಲ್ಲಿ ಮೆಜೆಸ್ಟಿಕ್ ಹೋಗ್ತಾಯಿದ್ದೀನಿ. ಅಲ್ಲಿಂದ ಮತ್ತೆ ಮುಂದೆ ಬಸ್ ಹತ್ತಿ ಕೋಲಾರಲ್ಲಿ ಅಡ್ಮಿಟ್ ಮಾಡಿರೋದು. ಕೋಲಾರಿಗೆ ಹೋಗಿ ಅಲ್ಲಿ ಎರಡು ದಿನ ಇದ್ದೀನಿ. ಅಲ್ಲಿ ನಾನು ಕೋಲಾರಲ್ಲಿ ಒಂದು ಸೆಡ್ ಥರ ಹಾಕಿಟ್ಟಿದ್ದಾರೆ. ಯಾಕಂದರೆ ಅಲ್ಲಿಗೋಗಿ ನೋಡುವಂಥ ಜನರಿಗೆಲ್ಲ ಆ ಪೇಷಂಟ್ಗಳು I C ಯುನಲ್ಲಿ ವಾರ್ಡಲ್ಲಿ ಇದ್ದರೆ ಬಂದವರು ಒಂದು ಸೆಡ್ ಥರ ಇದೆ, ಅಲ್ಲಿ ಚೇರ್ಸ್ ಹಾಕಿ ಬಿಟ್ಟಿರ್ತಾರೆ. ಅಲ್ಲಿ ಕೂತ್ಕೊಂಡು ಒಂದು ಮೂಲೆಗೆ ಕೂತ್ಕೊಂಡು ಜನರು ಇದ್ದರು, ಆದರೂ ಇನ್ನೊಂದು ಸೈಡಲ್ಲಿ ಜನ ಇರಲಿಲ್ಲ. ಆ ಮೂಲೆಗೆ ಹೋಗಿ ನಾನು ಈ ಸಾಂಗನ್ನು ಹಾಡಿ ನಿಮಗೆ ಎಲ್ಲರಿಗೂ ನಾನು ಶೇರ್ ಮಾಡ್ತಾಯಿರೋದು. ತಪ್ಪುಗಳಿದ್ದರೆ ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್. ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ. ಏನೇ ತಪ್ಪುಗಳಿದ್ದರೂ ನನ್ನನ್ನು ಕ್ಷಮಿಸಿ. ಸ್ವರ ಕೂಡ ಅಷ್ಟೊಂದು ಅದ್ಭುತವಾಗಿ ಬಂದಿಲ್ಲ ಈ ಸಾಂಗಿಗೆ ಅಂತ ನಾನು ಅಂದ್ಕೊಳ್ತೀನಿ. ಬಂದಿದೆಯೋ ಇಲ್ವೋ ಅದು ನಿಮಗೆ ಗೊತ್ತು, ಕೇಳೋರಿಗೆ. ತುಂಬಾ ತುಂಬ ಧನ್ಯವಾದಗಳು ಎಲ್ಲರಿಗೂ. ನಮ್ಮಣ್ಣ ಹುಷಾರಾದರೆ ಸಾಕು, ಆ ಭಗವಂತನ ದಯ ಇರಬೇಕು.